ನಮಸ್ಕಾರ ಫ್ರೆಂಡ್ಸ್, ಆಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಈ ವ್ಲಾಗು ಗಣಪತಿ ಹಬ್ಬದ್ದು. ಆ ಗಣಪತಿ ಹಬ್ಬ ಆಗಿ ಒಂದು 5-6 ಡೇಸಿಂದಿದು. ಆ್ಯಕ್ಚುಲಿ ಸೆಪ್ಟೆಂಬರ್ 3 ಅಥವಾ 4ನೇ ತಾರೀಕಿಗೆ ಮಾಡಿರುವಂಥ ವ್ಲಾಗ್ ಇದು. 108 ಕರ್ಚಿಕಾಯಿ ಹಾರ ಮಾಡ್ತೀವಿ ನಾವು ಗಣೇಶನಿಗೆ. ಆ ಪ್ರಿಪ್ರೇಷನ್ ವ್ಲಾಗು. ಆ್ಯಕ್ಚುಲಿ ತಮ್ಲೈನಲ್ಲಿ ನೋಡ್ದಂಗೆ ನನ್ನ ಅತ್ತೆ ಜೊತೆ ಇದು ಕೊನೆಯ ವಿಡಿಯೋ. ಹೌದು, ಇದು ಆಗಿ ಒಂದು 3-4 ದಿನಕ್ಕೆ ಅವರು ಸೆಪ್ಟೆಂಬರ್ 7ನೇ ತಾರೀಕಿಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದರು ನಮ್ಮತ್ತೆ. ಇದು ಬಿಫೋರೇ ನೋಡಿ, ಅವರು ತೀರ್ಕೊತಾರೆ ಅಂತ ಊಹೆನೂ ಮಾಡೋಕ್ಕಾಗಲ್ಲ. ಅಷ್ಟು ಚೆನ್ನಾಗಿ ನಮಗೆ ಎಲ್ಲರಿಗೂ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿಕೊಟ್ಟು ಕರ್ಚಿಕಾಯಿ ಮಾಡಿದ್ದಾರೆ. ಅವರ ಜೊತೆ ಇರುವಂಥ ರಾ ವಿಡಿಯೋಸ್ನೇ ನಾನು ಹಾಕ್ತೀನಿ. ಅವರು ಹೇಗೆ ಮಾತಾಡಿದ್ದಾರೆ, ಹೇಗೆ ಕುತ್ಕೊಂಡು ಅವರು ಎಲ್ಲ ಕರ್ಚಿಕಾಯಿ ಮಾಡಿಕೊಟ್ಟಿದ್ದಾರೆ, ಎಲ್ಲನೂ ನಾನು ರಾ ವಿಡಿಯೋನೇ ಹಾಕ್ತೀನಿ. ಒಂದು 12 ನಿಮಿಷ ಇದೆ. ಪ್ಲೀಸ್ ಈ ವಿಡಿಯೋನ ಕಂಟಿನ್ಯೂ ಸ್ಕಿಪ್ ಮಾಡದೆ ನೋಡಿ. ನಮ್ಮ ರಿಲೇಷನ್ಸಿಗೆ ಒಂದು ಮೆಮೊರಿ ಇರಲಿ ಅಂತ ನಾನು ಈ ವಿಡಿಯೋ ಡಿಲೀಟ್ ಮಾಡೋಕ್ಕೆ ಹೋಗಲಿಲ್ಲ. ಹಾಕೋಣ, ಎಷ್ಟು ದಿನ ಲೇಟ್ ಆದ್ರೂ. ಎಷ್ಟು ಸತಿ ನಾನು ವಿಡಿಯೋ ಇದು ಮಾಡಲಿಕ್ಕೆ ನಾನು ಎಡಿಟಿಂಗಿಗೆ ತಗೊಂಡ್ರೆ ಅಷ್ಟೇ ಸತಿ ಅಳು ಬರೋದು ನನಗೆ. ಇವತ್ತು ಗಟ್ಟಿ ಮನ್ಸು ಮಾಡಿ ಹಾಕಲೇಬೇಕು ಅಂತ ಕೂತ್ಕೊಂಡು ಹಾಕ್ತಾಯಿದ್ದೀನಿ. ಯಾಕಂದರೆ ಅತ್ತೆ ಜೊತೆ ಬಾಂಡಿಂಗ್ ನಂದಂತೂ ತುಂಬಾ ಚೆನ್ನಾಗಿತ್ತು. ನಾನು ಹಿಂದೆ ಬೈತಿದ್ರು ನನಗೆ ಗೊತ್ತಿಲ್ಲ, ನನ್ನ ಬೆನ್ನಿಂದ ಏನಾಗುತ್ತೆ ಅಂತ ನಮಗೂ ಗೊತ್ತಿರಲ್ವಲ್ವ. ಬಟ್ ನನ್ನ ಜೊತೆ 3 ವರ್ಷದಿಂದನೂ ಇದ್ದರು ಅತ್ತೆ ಮಾವ ಇಬ್ಬರು. ಬಟ್ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನಗೆ. ಒಂದು ಕೆಲಸ ಮಾಡೋಕ್ಕೆ ಬಿಡ್ತಿದ್ದಿಲ್ಲ, ಒಂದು ಏನು ಮಾಡೋಕ್ಕೂ ಬಿಡ್ತಿದ್ದಿಲ್ಲ. ನಿನಗೆ ಮೈ ಇದೆ, ನೀನು ಏಕೆ ಮಾಡ್ತೀಯ? ಆಮೇಲೆ ನನಗೆ ಶಮ್ಮುದು ಡೆಲಿವರಿ ಆದಮೇಲೆ 2 ಸತಿ ಆಪ್ರೇಷನ್ ಆಯಿತು. ಅದೆಲ್ಲ ನಾನು ಸ್ಟೋರೀಸ್ನ ನೆಕ್ಸ್ಟ್ ಹೇಳ್ತೀನಿ. ಆವಾಗಿಂದ ಅಂತೂ ನಿಜವಾಗ್ಲೂ ತುಂಬಾ ಕೇರಿಂಗಲ್ಲಿ ನನಗೆ ನೋಡ್ಕೊಂಡಿದ್ದಾರೆ. ಶಮ್ಮು ಹುಟ್ಟಿದಾಗಿಂದನೇ ನಮ್ಮ ಜೊತೆ ಇರೋದವರು. ನೆಕ್ಸ್ಟ್ ಎಲ್ಲ ರಾ ವಿಡಿಯೋಸೇ ಹಾಕ್ತೀನಿ ನೋಡಿ. ಆ್ಯಂಡ್ ಇದು ಸೂಸ್ಲ ಮಾಡ್ತಾಯಿದ್ವಿ. ಸೂಸ್ಲಾಗೆ ಒಣ ಕೊಬ್ಬರಿ, ಕಡಲೆ, ಆಮೇಲೆ ಸಕ್ಕರೆ ಮಿಕ್ಸ್ ಮಾಡಿ ಮಾಡ್ತಿರೋದು. ಚೆನ್ನಾಗಿ ಬಂತು ವಿಡಿಯೋಸು. ಬಟ್ ಈ ವಿಡಿಯೋಸ್ ಯಾವ ಡಿಲೀಟ್ ಮಾಡಬಾರ್ದು ಅಂತ ಹೇಳಿ ಹಾಕ್ತಾಯಿದ್ದೀನಿ. ನೋಡ್ಬೋದು ನೀವು. ನಾನು ಹಿಟ್ಟು ಕಲಿಸ್ತಾ ಇದ್ದೆ. ಇಲ್ಲಿ ನಮ್ಮ ಮನೆಯವರು ಅದೆಲ್ಲ ಕಾಯಿ ತುರಿದು ರೆಡಿ ಮಾಡಿದ್ದಾರೆ ನೋಡಿ. ಆ್ಯಕ್ಚುಲಿ ಇನ್ನೂ ಸ್ವಲ್ಪ ದಿನ ಇದ್ದರೆ ತುಂಬಾ ಚೆನ್ನಾಗಾಗ್ತಿತ್ತು. ಬಟ್ ದೇವರ ಕರೆಗೆ ನಾವು ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ತುಂಬಾ ಸಮಯ ತೊಗೊಂತು ನಮಗೆ ಬ್ಯಾಕ್ ಟು ಲೈಫ್ ಬರೋಕ್ಕೆ. ಇವಾಗ ಒಂದು 10% ಪರವಾಗಿಲ್ಲ ಅಂತ ಹೇಳ್ಬೋದು. ಹೇಗೋ ಕಳೀತಾ ಇದ್ದೀವಿ ದಿನ. ಪಾಪ ನಿಜವಾಗ್ಲೂ ಒಂದು ಒಳ್ಳೆ ಮೋಟಿವೇಟರ್ ಅಂತಲೇ ಹೇಳ್ಬೋದು ನಮ್ಮತ್ತೆ. ಎಷ್ಟು ಮೋಟಿವೇಟ್ ಮಾಡ್ತಿದ್ರು ನಮಗೆಲ್ಲರಿಗೂ ಅಂದರೆ ನೋಡಿ, ರಾ ವಿಡಿಯೋಸ್ನ ಹಾಕ್ತೀನಿ.
ಡಬ್ರ ಇದೆ, ಡಬ್ರ.
ते हे होतं ते काढायचं, असं तळून काढायचं कुठे?
तिथं सारखं.
अडकवलंय बघ.
आपल्या घुम्मा म्हणून वास आला बघ तेलचा.
अय्या भरलीच नाही रे, आता टाकू नको.
बारीक आणि थू नाही या.
बारीक तू पक्का पक्का ठेवू नको.
आणि ते तापाला एक घंटा पाचा बोलली बघते आंटी.
हा चढवले सोड. कुठं जायचं आहे? पोरग्याचं कुठं देव सारा आहे दोन्ही काल सांभाळल्या तर सारखं. पोटभर नाश्ता करला दुधाची चहा पित. एक चहा पित ना तिला चिरते तिला
नेक्स्ट नेक्स्ट.
या इथं बरोबर पटापटा.
तेल गरम टाकलंय बघ.
बारीक करा होता.
तो फोल्ड करून कसं ते मी कसं होतो बाटा कुठे आहे?
नको घे त्याला तळा तळून तळून घेता.
ए, तेवढा टाइम वेस्ट कर नको लक्ष्मी.
टाइम वेस्ट का होत नाही, 2 सेकंड मध्ये.
I,
छान दिसतंय.
आपा सोड नाही ते.
जरा नव्हे का नाही होतात नाही कुठं करत.
एक 10 कराले बघ.
हा असंच हेच श्रेष्ठ असा छान घेऊन काय करते देवाच केलं.
थोडा प्रेस करून दे ते. ते तळल्यामध्ये दिसत बी नाही.
21 एक
छान तुला दुसरं काय?
ते स्टीलचा पेपर होता की
हा.
एक ते एक आहे.
ते घेऊन जातं कसं आहे पहिला ते पट्टा ಒಂದೆರಡು ಮೂರು ಶರ್ಟ್ ಸಣ್ಣ ಕೂಡ ಕೊಟ್ಟಿರ್ತಾರೆ ಇಲ್ಲ ಮಾಡಿಟ್ಟ ರೆಡಿ ಮಾಡಿ ತಗೊಂತಾನ.
एक ताट घेऊन ये. हम्म? एक दोन उरले होते थोडं.
मी आता चिकन नको.
होय.
देवाचं नको.
हम्म. आणि झाल्याकडेच रात्री आलतो बोल नका खानोलीच्या रात्री हार एक रोज घाला नाही तर का होत.
उद्या घालून.
उद्या घालून आणतो खावा.
आणि मराठी जातो.
तुम्ही गणपती टच करता हो. आमच्या घरात ना जाते नाही बाहेर. हे मागवलं म्हणे काय कसलं ते लग्ना मंदिरात नाही.
हा?
घणा बोलिंग याच्यावर.
तू चमचात नाही का? आम्हा हाकलं मग मडस्तीया.
चांगला येत नाही.
ಬ್ಯಾಡ ತಡೆ ಹಾಕಿ ಕರೆಕ್ಟ್ ಹಾಕತ್ತಾಳ ಹಿಂಗೆ ಹಾಕಿರ್ತಾರೆ.
तुम्ही हे घ्या होतं मामी म्हणते लई सकाळ करायला होतं.
ते देतो आता ते द्यायला तुला नाही करून नको तर हो तू गालच चिला ते दाबती सोड मी कर करून देतो त्याच्यावरच घालव.
मध्ये मध्ये येऊन कसं ते तुमचं बमच दिसतंय ना याला एक खड्डी करून द्यावं.
दूध लावून हे करा रे फुटत नाही तर ते.
तसंच कर नका सणे.
बघलो गे.
फुटतंय फुटतंय नको.
ते तर आत कापूस आहे बघा, ते दिवाल करायचा नाही बत्ती.
बत्ती कापूस नाही.
बत्ती ते.
ते उदबत्तीच्या काडी घेऊन यायचं.
असला बत्तीतलं पडते.
हम्म. हम्म. गेला
ಈಗ थोडा मोठा.
लक्ष्मी दोन्ही तूच करावं
नाही हेच करूनच हे घालून देतो तुला. लक्ष्मी तूच करा बोलत आणि एकटं करा तुला हे नाही नाही.
तिने एक बाजूवाली गावात जाऊन बसली.
ನಾನು ಬರ್ಬೇಕಂತಿದ್ನೆ.
नाहीतर पाप येत होते.
तसंच ते.
ಯಾಕ ನಾ ಬರ್ಬೇಕಂತಿದ್ನೆ ಅಂತ ನಾನು.
तिला रात्री फोन आला होता, नाहीतर येत होते.
बस फ्री येतात फिरता फिरता बस.
नाही, ह्याच्यामध्ये गेला होता आपल्या ऑटो.
जेव्हा अपार्टमेंट कसं
त्यांच्या भावाचं आपल्या ऑटो आहे की. त्यांचं पप्पाचं बहिणीच्या घरात रावाचं आता फंक्शन तिथे गेला.
तामा
ಹೋಳಿಗೆ ಅಂತ ಅತ್ತೆ ಅವ್ನು.
ಮರ್ಸೋಡ ಮಾ ಬೇವಿಗೆ ಗಮನಿಸು.
ಬ್ಯಾಡ ತಡಿ ಹುಡ್ಗ ಇಲ್ಲಿ ನೋಡಿ ಬಿಟ್ಕಂತ ತಡಿ ಬೇಡ ಆಕೆ ಇರ್ತಾಳ.
घ्या पोणे तुम्हाला पोणे.
ಅವ ಹಚ್ಚಿದ ಇಲ್ಲಿ ನೋಡಿ ಬಿಟ್ಕಂತ.
ಪೌಣೆ ಪೌಣೆ घ्या.
ಬ್ಯಾಡ ಸುಮ್ಮನೆ ಇಷ್ಟ.
ये बी घे, एक ग्लास घेता की.
त्याला काय प्रॉब्लेम झाला. ये तू मम्मी दे.
हे ताळू.
थांब रे जरा.
बोले बघते.
ಎಂಟು ಎಂಟು ಬಲತ್ರ ಫುಲ್ ಗಂಟು ನೆಕ್ಸ್ಟ್ ಗಣಪತಿ ಸಹ ಬರುವಂತ.
ಗಂಟ.
ಎಂಟ ಗಂಟೆ ದೊಡ್ಡ ಗಂಟೆ ಅಂತ ಏನು?
यंदा 20,000 खर्च करला, नेक्स्ट इयर 50,000 खर्च करा.
ಗಂಟೆ ಗಂಟೆ ಗಣಪ ನಮ್ಗೆ ಚಾಟ ಸಣ್ಣ ಸಣ್ಣ ಅಯ್ಯಪ್ಪ, ಅದು ಟೀಚರ್ಗೆ ಕಳಿಸ್ಬರಂಗೈತೆ ಅದು.
ನೆಕ್ಸ್ಟ್ ಇಯರ್ ಬೈಲು ಪೂರ ಶಾಮಿಯಾನ ಘಾಲೂನ एक 100 दिना चलो 150 लोकांचं जेवण करणार.
हे त्याला लोकांची जंगल एक 50 शंभर लोकांची कीर्तीचा मामा संजयना त्यांचा बाप लई बरं करताय ना ते पाचव्या दिवशी जातात.
हा, फोन करले. चारणार.
चारण्या दिवस म्हणा बी दोनच पा बोलवला आम्ही गेला होतो.
द्या इथं मामी, ते पाटा म्हणा.
मला आता सोडलाय.
ಹಲೋ.
आणि थोडा हळद कुंकू एकूणच दुसरं काय बी येते ना आपल्याला.
ಹಲೋ.
टैलरिंग शिकला ते करीना.
ಬೆಂಗಳೂರಾ?
किती डान्स करते.
ನಾನು ಮೊನ್ನೆ ಒಂದೇ ಬಿ.ಕಾಮ್ ಕ್ಯಾಂಡಿಡೇಟ್ ಹಾಕಿದ್ರಲ್ಲ.
ट्युशन.
ಬಟ್ ವರ್ಕ್ ಇರೋದು ಎಲ್ಲಿ ಬಿಡಿ ಕುಂಬಳಗೂಡಲ್ಲ ಬರ್ತೀರಾ? ಅಲ್ಲೇ ಅಲ್ಲಿ ಮಾಡ್ತೀರಾ ಅವ್ರದ್ದು? ಹೌದೌದು, ಅಲ್ಲಿ ಬೇಕಾದ್ರೆ ರೂಮ್ ಇರುತ್ತೆ. ಹಾ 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 ಕಾರವಾರದವರಾ ನೀವು?
ಎಲ್ಲ 1000 ಪಾಪ.
ಓಕೆ ಓಕೆ. ಇಲ್ಲಿ ಬೆಂಗಳೂರು ಬಂದು ಎಷ್ಟು ವರ್ಷ ಆಯ್ತು?
ऑन कर ले कि नहीं दे?
ಹಾಗಾಗಿ
नहीं, ऑनच कर ले नहीं.
ಹ್ಮ್ ಇದೇ ಕೊಟ್ರು ನಂಬರ್ ನಿಮಗೆ?
ಅದು तो आमच्या डबल घेऊन येते सारी खेळ बोललो हल्ली बरायची ಬೆಂಗಳೂರು
ಆಯ್ತು, ಓಕೆ. ಇದು ನಿಮ್ ರೆಸ್ಯೂಮ್ ಕಳಿಸ್ತೀರಿ ನನಗೆ, ನಾನು ಫಾರ್ವರ್ಡ್ ಮಾಡ್ತೀನಿ ಕಂಪ್ನಿಗೆ. 6 ದಿನ ಬೇಕಾದ್ರೆ ನಾಳೆ ಇಂಟರ್ವ್ಯೂ ಇರುತ್ತೆ, ನಾಳೆ ಹೋಗ್ರಂತ. ಏನಾದ್ರು ನಾಳೆಯಿಂದನೇ ಅಲ್ಲಿ ಇರುತ್ತೆ ಜಾಬ್ ಇರುತ್ತೆ. ಓಕೆ, ರೈಟ್. ಅದೇ ಕಂಪ್ನಿಯಲ್ಲಿ ಸಿಸ್ಟಮ್ ವರ್ಕ್ ಇರುತ್ತೆ, ಟೈಮ್ ಆಫೀಸರ್ ಮೋಸ್ಟ್ಲಿ. ಇದು ಪ್ರಿಬೋ ಅಂತೇಳಿ. ಹಾಂ, ಪ್ರಿಬೋ ಕಂಪ್ನಿ ಕುಂಬಳಗೂಡಲ್ಲಿ ಇದೆ ಅದು. ಸೊ ಅಲ್ಲಿ ವೇಕೆನ್ಸಿ ಇರೋದು. ನೀವು ನಿಮ್ಮ ರೆಸ್ಯೂಮ್ ಕಳಿಸಿ, ನಾವು ಫಾರ್ವರ್ಡ್ ಮಾಡ್ತೀವಿ.
ऑन करो.
कुठे पळाला ते नंबर ना?
याला काय बोलतात त्याला? 37, 38, 39.
कुठे आहे? मला दिसेस ना. हा, आता दिसलं. तळले तळले.
मीठ लावून
थोडा गल्ला बी खाजवून म्हणते तुमचा बोलून तरी खाजस.
जरा उरलं तर हिरवं मिरच्या जरा हे करून थोडं जरा
हम्म.
महिना भेटत ते मिळायला हिरव्या मिरच्या
संडे मटन ನಾವು मम्मी एडम्या करतात म्हणे.
कोथिंबीर. ए तर तोडला तर काय करते, कोण खातात नाही बट्टा बिन
काय?
संडे मटन तो मम्मी एडम्या करतात म्हणे.
मीठ उरला तेव्हा मंगळवार ಒಂದು बटकडे ಒಂದು ಇದು
एडम मटन सारला एडम्या बसतात.
जर लई करणे मी घेऊन जातो.
ಹೋಗಿ आता ಕೊಟ್ಟು ಕಳ್ಸೋದು.
खाली घेऊन जातो बोला म्हणजे राहते बघ.
ಎಂತ जर काका सोडते नाही घेऊन जाणार. ते जरा जर शेंगा चटणी जर करून टाकलं त्याला तेव्हा कामात असताना सुनीलप्पा अनिलप्पा कपडे धुवून सगळं करून धुवून येत होतो. आता तो उंडी चिटवण करली कर अण्णा बोर अण्णा स्कूलला गेला, स्कूलला गेला मला चला ಅಂತ ಎಲ್ಲೋ ಒಳಗದೇನು ಅಂತಾಳ ತಾನು ಓದ್ಕೊಂಡು ಅದು ಜಾಣೆ ಇದ್ದದ ತಾನಾರು ಓದಿಲ್ಲ ಅದಕ್ಕೆ ಓದಿಸ್ಬಾರ್ದು.
ते पॉज करून तळाच एक सारखं नाही आणि लई लॉंग होते.
तर सगळे संसार की.
5 गंटेपर्यंत होते काय?
हा, ಅದು ಬಿಗಿಸೋದೆ.
छान घ्या झोपवा जरा उशीर.
पोरं येतात की नाही साफ करून धुवावं आणि ಹೊರಗಡೆ ರಜಾ करला तिथं लई याच्या लोक.
ते बंद करा या.
हा.
गप्पच पळाले ते.
ते होती.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಮಾತಾಡ್ತಾ ಕಾಲು ಎಳಿತಾ ಕಾಮಿಡಿ ಮಾಡ್ಕೊತ ಹೇಗೆ ಮಾಡಿದ್ವಿ. 4 ಅವರ್ಸಲ್ಲಿ 121ಏನೋ ಮಾಡಿದ್ವಿ. ಹಾರ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ನನಗೆ ಸುಸ್ತಾಗ್ತಾ ಇದೆ, ಬಟ್ ಅವರಿಗಂತೂ ಸುಸ್ತಾಗಿಲ್ಲ. ಅಷ್ಟು ಚೆನ್ನಾಗಿ ಕುಂತು ಎಲ್ಲ ಮಾಡಿಕೊಟ್ರು. ಈ ಮೆಮೊರಿ ನನಗೆ ಲೈಫ್ ಟೈಮ್ ಇರಲಿ ಅಂತ ನಾನು ಯೂಟ್ಯೂಬ್ಗೆ ಹಾಕ್ತಾಯಿದ್ದೀನಿ. ಆ್ಯಂಡ್ ಮೋದಕ ಕೂಡ ಮಾಡಿದ್ವಿ, ನೋಡ್ಬೋದು ನೀವು. ಮೋದಕನೂ ಮಾಡಿ ಕರ್ಜಿಕಾಯಿನೂ ಮಾಡಿ ನೆಕ್ಸ್ಟು ನೈವೇದ್ಯ ಕೊಡೋಕೆ ಹೋಗಿದ್ದು, ಅದು ಒಂದು ವಿಡಿಯೋ ಇದೆ. ಬಟ್ ಇದು ಮಾತ್ರ ತುಂಬ ಮಾತಾಡಿದ್ದೆಲ್ಲ ವಿಡಿಯೋ ಇತ್ತಲ್ವ, ಹಾಗಾಗಿ ನಾನು ಈ ವಿಡಿಯೋ ವೇಸ್ಟ್ ಆಗಬಾರ್ದು ಅಂತ ಹಾಕಿದ್ದೀನಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ನಿಮಗೆ ಸಿಗ್ತೀನಿ. ಇದೆಲ್ಲ ಕರ್ಜಿಕಾಯಿ ರೆಡಿಯಾಗಿರೋದು ನಮ್ಮ ಫೇವ್ರೆಟ್ ಗಣಪತಿಗೆ. ಆ ವಿಡಿಯೋ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಓಕೆನಾ? ಬಾಯ್.